ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ ಇವತ್ತು ಬೆಂಗಳೂರು ಜಿಲ್ಲೆಯ ನೂತನ ಆಟೋ ಘಟಕದ ಪದಾಧಿಕಾರಿಗಳ ಒಂದು ಸಭೆ ನಡೀತು ಇವತ್ತು. ಈ ಸಭೆಯಲ್ಲಿ ಅನೇಕ ಜನ ವಿವಿಧ ಜಿಲ್ಲಾ ಪದಾಧಿಕಾರಿಗಳು ಮತ್ತು ಕ್ಷೇತ್ರದ ವಿವಿಧ ಪದಾಧಿಕಾರಿಗಳು ಇವತ್ತು ಪದಗ್ರಹಣವನ್ನು ಮಾಡಿದ್ದಾರೆ. ಅಂದರೆ ಈಗ ಹಿಂದೆಯಿಂದಲೂ ಸಹ ಸಂಘಟನೆ ಆಟೋ ಘಟಕ ಸಕ್ರಿಯವಾಗಿತ್ತು. ಆದರೆ ನಮ್ಮಲ್ಲಿ ಆಗಾಗ ಒಂದಷ್ಟು ಪದಾಧಿಕಾರಿಗಳ ಒಂದು ಪುನರ್ರಚನೆ ಮಾಡ್ತಕ್ಕಂಥದ್ದು, ಯಾರು ಆಸಕ್ತರಿದ್ದಾರೆ ಇಂಥವ್ರಿಗೆಲ್ಲ ಒಂದು ಜವಾಬ್ದಾರಿಗಳನ್ನ ಕೊಡ್ತಕ್ಕಂಥ ಒಂದು ಮೊದಲಿಂದಲೂ ಜಯ ಕರ್ನಾಟಕದ ಒಂದು ವಾಡಿಕೆ. ಹಾಗೆ ಇವತ್ತು ಒಂದು ಪದಗ್ರಹಣ ಕಾರ್ಯಕ್ರಮ ನಮ್ಮ ಆಟೋ ಘಟಕದ ಅಧ್ಯಕ್ಷ ಅಂತ ತಾಜುದ್ದೀನ್ ಅವರು ಮತ್ತು ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷ ಅಂತ ಯೋಗಾನಂದ್ ಅವರೆಲ್ಲರೂ ಸೇರಿ ಇವತ್ತು ಬಹಳ ಚೆನ್ನಾಗಿ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು.
ಬೆಂಗಳೂರು ಜಿಲ್ಲೆಯಲ್ಲಿ, ಬೆಂಗಳೂರು ನಗರದಲ್ಲಿ ಇವತ್ತು ಯಶಸ್ವಿಯಾಗಿ ಕೆಲಸ ಮಾಡಿದೆ ಅಂತ ಹೇಳಿದರೆ ಅದು ಜೈ ಕರ್ನಾಟಕ ಆಟೋ ಘಟಕ ಮಾತ್ರ, ಆಯಿತಾ?
Okay
ಹಾಗಾಗಿ ಇವತ್ತು ಹೊಸದಾಗಿ ಒಂದು ನೇಮಕಾತಿ ಆಗಿದೆ ಇವತ್ತು ಪದಾಧಿಕಾರಿಗಳ. ಆ ಒಟ್ಟಿಗೆ ನಾನು ಆಟೋ ಘಟಕಕ್ಕೆ ಅಧ್ಯಕ್ಷನಾಗಿದ್ದೀನಿ, CM Tajuddin. ಮುಂದಿನ ದಿನದಲ್ಲಿ ಯಾವುದೇ ಆಟೋ, ನಮ್ಮ ಆಟೋ ವಿಚಾರಕ್ಕೆ ಯಾವುದೇ ಬಂದಾಗ ನಾವು ಸ್ಪಂದಿಸಿ ನಮ್ಮ ಜೈ ಕರ್ನಾಟಕ ಸಂಘಟನೆ ನಮ್ಮ ಪದಾಧಿಕಾರಿ ನಮ್ಮ ಜೊತೆಗೆ ಸೇರಿ ಎಲ್ಲರೂ ಒಳ್ಳೆಯದನ್ನು ಮಾಡ್ತೀವಿ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಪದಗ್ರಹಣ ಇಂದು ಜಯ ಕರ್ನಾಟಕ ಆಟೋಗಳ ಪದಗ್ರಹಣ ನಡೆದಿದೆ. ಅದರಲ್ಲಿ ಇವತ್ತು ಎಲ್ಲ ಪದಾಧಿಕಾರಿಗಳ ಮುಖಂಡರುಗಳನ್ನು ಇವತ್ತು ಘೋಷಣೆ ಮಾಡಲಾಗಿದೆ. ಇನ್ನು ಮುಂದೆ ಎಲ್ಲ ನಮ್ಮ ಜಯ ಕರ್ನಾಟಕ ಯಾರು ಸದಸ್ಯರಾಗಿರ್ತಾರೆ ಅಂಥವ್ರಿಗೆ ನಮ್ಮ ಸಂಘಟನೆಯಿಂದ ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಸತಕ್ಕಂಥ ಕೆಲಸವನ್ನು ನಮ್ಮ ಜಯ ಕರ್ನಾಟಕ ಆಟೋ ಘಟಕದಿಂದ ನಮ್ಮೆಲ್ಲ ಚಾಲಕ ಮುಖಂಡರುಗಳು ನಾವು ಸೇರಿ ಸ್ಪಂದಿಸ್ತೇವೆ ಅಂತೆಲ್ಲ ಈ ಮೂಲಕ ತಿಳಿಸೋಕ್ಕೆ ಇಚ್ಛೆಪಡ್ತೇವೆ.
7 ಜನಗಳ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಎನ್ ಮುತ್ತಪ್ಪರವರ ನೇತೃತ್ವದಲ್ಲಿ 7 ಜನಗಳಿಂದ ಈ ಸಂಘಟನೆ ಪ್ರಾರಂಭವಾಗಿದ್ದು, ಈ ಪ್ರಾರಂಭವಾಗಿ 18 ವರ್ಷಗಳ ಕಾಲ ಸತತವಾಗಿ ಜನರ ಕಷ್ಟ, ಚಾಲಕರ ಕಷ್ಟ ಎಲ್ಲದಕ್ಕೂ ಮುಂಚಾಣಿಯಲ್ಲಿ ಜಯ ಕರ್ನಾಟಕ ಸಂಘಟನೆ ಮುಂಚಾಣಿ ಹೋರಾಟಕ್ಕೆ ಬರ್ತಾ ಇದೆ. ಅದೇ ರೀತಿ ಈಗ ನೂತನವಾಗಿ 20 ಜನ ಆಟೋ ಘಟಕದ CM ತಾಜುದ್ದೀನ್ರವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರಾಗಿ ಅವರು ನೂತನವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಾವು ಇನ್ನು 19 ಜನ ಪದಾಧಿಕಾರಿಗಳು ಇವತ್ತು ಈ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಂಡು ರಾಜ್ಯಾಧ್ಯಕ್ಷರ ಮತ್ತು ಜಿಲ್ಲಾಧ್ಯಕ್ಷರ, ಕಾನೂನು ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಈ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು 19 ಜನ ಪದಾಧಿಕಾರಿಗಳನ್ನು ಬೆಂಗಳೂರಿನ ಆಟೋ ಘಟಕಕ್ಕೆ ನೂತನವಾಗಿ ಇವತ್ತು ಆಯ್ಕೆ ಮಾಡಲಾಯಿತು.
ಸ್ವಲ್ಪ ತಡೀರಿ.
ಅವರೆಲ್ಲರಿಗೂ ಹೂಗುಚ್ಛವನ್ನು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹೂಗುಚ್ಛವನ್ನು ನೀಡಿ ಅವರಿಗೆ ಅಭಿನಂದಿಸಲಾಯಿತು. ಅದೇ ರೀತಿ ಮುಂದಿನ ದಿನದಲ್ಲಿ ಆಟೋ ಚಾಲಕರ ಯಾವುದೇ ತೊಡಕು ಅಡೆತಡೆಗಳು ಬಂದಾಗ ಕಾನೂನಿನ ರೀತಿ ಸರ್ಕಾರದ ವಿರುದ್ಧ ಸಿಡಿದೆದ್ದು ಈ ಕಾರ್ಯ ಹೋರಾಟವನ್ನು ಯಶಸ್ವಿ ಮಾಡೋಕ್ಕೆ ನಮ್ಮ 19 ಜನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮುಂದಿನ ಹಮ್ಮಿಕೋತೀವಿ. ಈ ನೂತನವಾಗಿ ಈಗ ಏನು 2026 ಜನವರಿ 1/1/26 ಜನವರಿಯಲ್ಲಿ ಈ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪದಾಧಿಕಾರಿಗಳು ಎಲ್ಲ ಹೋರಾಟದಲ್ಲಿ ಮುಂಚಾಣಿಯಲ್ಲಿ ನಿಂತು ಹೋರಾಟ ಮಾಡ್ತೀವಿ ಅಂತ ಹೇಳಿ, ಚಾಲಕರ ಸಮಸ್ಯೆ ಹಾಗೂ ಸಾರ್ವಜನಿಕರ ಸಮಸ್ಯೆ ಏನೇ ಬಂದರೂ ಚಾಲಕರು ಹೋರಾಟದಲ್ಲಿ ಮುಂಚಾಣಿಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನಾನು ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸ್ತಾ, ತುಂಬು ಹೃದಯದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್.